Hi friends, welcome back to my channel. ಈ ವಿಡಿಯೋ ನೋಡ್ತಾ ಇರೋರು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದರೆ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇದೆ, ದಯವಿಟ್ಟು ಹೋಗಿ ಕ್ಲಿಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವತ್ತು ನಾನು ಮುಲ್ತಾನಿ ಮಟ್ಟಿ ಪೌಡರ್ ಏನಿದೆ ಇದ್ರ ಬಗ್ಗೆ ಇನ್ಫಾರ್ಮೇಷನ್ನ ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಇದನ್ನು ಯಾವ ಸ್ಕಿನ್ ಟೈಪ್ ಅವರು ಇದನ್ನು ಯೂಸ್ ಮಾಡಬಹುದು ಆ್ಯಂಡ್ ಯಾವ್ಯಾವ ಟೈಮಲ್ಲಿ ನಾವು ಇದನ್ನು ಯೂಸ್ ಮಾಡಬೇಕು, ಹಾಗೆ ಯಾವ ಒಂದು ಡೇಯಲ್ಲಿ ನಾವು ಇದನ್ನು ಯೂಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತೀನಿ, ಓಕೆನಾ? ಏನಂತ ಹೇಳಿದ್ರೆ ಇದ್ರ ಪ್ರೈಸ್ ಬಂದುಬಿಟ್ಟು 25 ರುಪೀಸ್ ಇದೆ. ಇದನ್ನು ಹೇಗೆ ಯೂಸ್ ಮಾಡೋದು ಅಂತ ಹೇಳ್ಬಿಟ್ಟು ನೋಡೋಣ ಫ್ರೆಂಡ್ಸ್. ಮೊದಲು ಆ್ಯಕ್ಚುಲಿ ಏನು ಅಂತ ಹೇಳಿದ್ರೆ ಇದನ್ನು ಬಂದುಬಿಟ್ಟು ಡ್ರೈ ಸ್ಕಿನ್ ಅವರು ಯೂಸ್ ಮಾಡಬಾರ್ದು ಫ್ರೆಂಡ್ಸ್. ಏನಕ್ಕಂತ ಹೇಳಿದರೆ ಇದು ಬಂದುಬಿಟ್ಟು ನಮ್ಮ ಫೇಸಲ್ಲಿರುವಂತಹ ಆಯಿಲನ್ನು ಹೀರ್ಕೊಳ್ಳುತ್ತೆ, ಎಕ್ಸೆಸ್ ಆಯಿಲನ್ನು ಹೀರ್ಕೊಳ್ಳುತ್ತೆ. ಈವನ್ ಡ್ರೈ ಫೇಸಲ್ಲಿ ಜಾಸ್ತಿ ಆಯಿಲ್ನೆಸ್ಸೇ ಇರಲ್ಲ. ಹಾಗಿರಬೇಕಾದ್ರೆ ನಾವು ಇದನ್ನು ಬಂದುಬಿಟ್ಟು ಯೂಸ್ ಮಾಡಬಾರ್ದು. ಆಯಿಲ್ ಫೇಸ್ ಯಾರ್ದಿರುತ್ತೆ ಅವ್ರು ಬಂದುಬಿಟ್ಟು ಇದನ್ನು ಯೂಸ್ ಮಾಡಬೇಕು. ಡ್ರೈ ಸ್ಕಿನ್ ಅವರು ಯೂಸ್ ಮಾಡಬಹುದು. ಲೈಕ್ ಹೇಗೆ ಅಂತ ಹೇಳಿದರೆ ಮಂತ್ಲಿ ಒನ್ ಟೈಮ್ ಅಥವಾ 2 ಮಂತ್ಸ್ಗೆ ಒಂದು ಸತಿ ಈ ರೀತಿ ನೀವು ಒಂದು ಸ್ವಲ್ಪ ಕ್ವಾಂಟಿಟಿಲಿ ಯೂಸ್ ಮಾಡಬೇಕು, ಓಕೆನಾ? ಇವಾಗ ಬಂದುಬಿಟ್ಟು ನಾನು ಮುಲ್ತಾನಿ ಮಟ್ಟಿ ಪೌಡರ್ನ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡ್ಬಿಟ್ಟು ಅದಕ್ಕೆ ಹಸಿ ಹಾಲು, ರಾ ಮಿಲ್ಕ್ ಏನಂತಾರೆ ಅದನ್ನು ನಾನು ಹಾಕ್ಕೊಳ್ತಿದ್ದೆ. ನಿಮಗೆ ಯಾವ ರೀತಿ ಕನ್ಸಿಸ್ಟೆನ್ಸಿ ಬೇಕು, ನಿಮ್ಮ ಫೇಸ್ಗೆ ಯಾವ ರೀತಿ ನಿಮಗೆ ಪೇಸ್ಟ್ ಆದರೆ ಅನುಕೂಲ ಆಗುತ್ತೆ, ಅದೇ ರೀತಿ ನೋಡಿಬಿಟ್ಟು ನೀವು ತೊಗೋಬೇಕಾಗತ್ತೆ. ನೋಡ್ತಿದ್ದೀರಲ್ವಾ? ಈ ರೀತಿ ಬಂದುಬಿಟ್ಟು ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಇದನ್ನು ಫ್ರೆಂಡ್ಸ್. ನೀವು ಆಯಿಲ್ ಸ್ಕಿನ್ ಅವ್ರು ಆದರೂ ಕೂಡ ಬಂದುಬಿಟ್ಟು ಎವ್ರಿ ಡೇ ಅಥವಾ ದಿನದಲ್ಲಿ 2 ಸತಿ ಈ ರೀತಿ ನೀವು ಯೂಸ್ ಮಾಡೋ ಹಾಗಿಲ್ಲ. ಏನಕ್ಕಂತ ಹೇಳಿದ್ರೆ ಇದು ಜಾಸ್ತಿ ಆಯಿಲನ್ನು ಹೀರ್ಕೊಳ್ಳೋದ್ರಿಂದ ನೀವು ಆಯಿಲಿ ಫೇಸ್ ಅವ್ರು ಆದರೂ ಕೂಡ ಎವ್ರಿ ಡೇ ನೀವು ಇದನ್ನು ಯೂಸ್ ಮಾಡ್ತಾ ಮಾಡ್ತಾ ಬಂದರೆ ಬಂದುಬಿಟ್ಟು ನಿಮ್ಮ ಸ್ಕಿನ್ನು ಫುಲ್ ಡ್ರೈ ಆಗೋಗ್ಬಿಡುತ್ತೆ. ಅದಕ್ಕೆ ಅಂತ ಹೇಳಿದರೆ ಇದನ್ನು ನೀವು ಎವ್ರಿ ಡೇ ಯೂಸ್ ಮಾಡೋಕ್ಕೆ ಹೋಗಬಾರ್ದು. ವೀಕ್ಲಿ ಒನ್ಸ್, ಆಯಿಲಿ ಸ್ಕಿನ್ ಅವರಾದರೆ ವೀಕ್ಲಿ ಒನ್ಸ್ ಮಾತ್ರ ನೀವು ಇದನ್ನು ಯೂಸ್ ಮಾಡಬೇಕು. ಹಾಗೆ ಡೈರೆಕ್ಟ್ ಮುಲ್ತಾನಿ ಮಟ್ಟಿಗೆ ವಾಟರ್ ಹಾಕಿಬಿಟ್ಟು ಯೂಸ್ ಮಾಡೋಕ್ಕೆ ಹೋಗಬೇಡಿ ಫ್ರೆಂಡ್ಸ್. ನಿಮ್ಮ ಮನೆಯಲ್ಲಿ ಬಂದುಬಿಟ್ಟು ಮೊಸರಿದ್ರೆ, ಕರ್ಡ್ ಅಂತಾರಲ್ವ, ಮೊಸರಿದ್ರೆ ಅಥವಾ ಹಸಿ ಹಾಲಿದ್ದರೆ, ರೋಸ್ ವಾಟರ್ ಇದ್ದರೆ ಈ ರೀತಿ ಏನಾದರೂ ಒಂದು ಮಿಕ್ಸ್ ಮಾಡಿ ನೀವು ನಿಮ್ಮ ಸ್ಕಿನ್ಗೆ ಯೂಸ್ ಮಾಡಿ, ಓಕೆನಾ? ಡೈರೆಕ್ಟು ಮುಲ್ತಾನಿ ಮಟ್ಟಿ ಪೌಡ್ರನ್ನ ಫೇಸ್ಗೆ ಅಪ್ಲೈ ಮಾಡ್ಕೊಳ್ಳೋಕೆ ಹೋಗಬೇಡಿ. ಆಮೇಲೆ ಈ ರೀತಿ ನೋಡಿ ಪೇಸ್ಟ್ ಆಗಿದೆ. ಈ ರೀತಿ ಬಂದುಬಿಟ್ಟು ನಾನಿವಾಗ ನನ್ನ ಕೈಗೆ ಹಚ್ಚಿಬಿಟ್ಟು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನಿಮಗೆ ಜಾಸ್ತಿ ಪಿಂಪಲ್ಸ್ ಇದ್ದರೆ ಬಂದುಬಿಟ್ಟು ಇದರಿಂದ ಇದು ಏನು ಗೊತ್ತಾ, ಪಿಂಪಲ್ಸ್ ನಮ್ಮ ಸ್ಕಿನ್ನಲ್ಲಿ ಯಾವಾಗ ಆಗುತ್ತೆ ಅಂತ ಹೇಳಿದರೆ ನಮ್ಮ ಸ್ಕಿನ್ನಲ್ಲಿ ಜಾಸ್ತಿ ಆಯಿಲ್ನೆಸ್ ಇದ್ದರೆ ಬಂದುಬಿಟ್ಟು ಪಿಂಪಲ್ಸ್ ಆಗುತ್ತೆ ಆಲ್ಮೋಸ್ಟು. ಸೊ ಇದು ಆಯಿಲ್ನ ಹೀರ್ಕೊಳ್ಳೋದ್ರಿಂದ ಪಿಂಪಲ್ಸ್ ಕೂಡ ಕಡಿಮೆ ಆಗ್ತಾ ಬರುತ್ತೆ.
ಇದನ್ನು ಸ್ಕ್ರಬ್ ಮಾಡೋಕ್ಕೆ ಹೋಗಬಾರ್ದು ಫ್ರೆಂಡ್ಸ್, ಜಸ್ಟ್ ಅಪ್ಲೈ ಮಾಡ್ಕೋಬೇಕಷ್ಟೇ. ಫುಲ್ ನೀವು ಇದನ್ನು ಒಂದು ಹಾಫ್ ಆ್ಯನ್ ಅವರ್ ಡ್ರೈ ಆಗೋವರೆಗೂ ವೇಟ್ ಮಾಡಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಈಗ ಡ್ರೈ ಆಗಿದೆ, ನಾನು ತೋರಿಸ್ತಾ ಇದ್ದೀನಿ, ಡ್ರೈ ಆಗಿದೆ ಅಲ್ವಾ. ನಿಮಗೆ ನನ್ನ ಕೈಯಲ್ಲಿ ಬಂದುಬಿಟ್ಟು ಇದು ಗ್ಲೋನೆಸ್ನು ಕೂಡ ಕೊಡುತ್ತೆ, ಓಕೆನಾ. ಇವಾಗಲೇ ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ ನೋಡಿ ಫ್ರೆಂಡ್ಸ್. ನಾನಿವಾಗ ಒಂದು ಹಸಿ ಬಟ್ಟೆನ ತೊಗೊಂಡು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಏನು ಮುಲ್ತಾನಿ ಮಟ್ಟಿ ಮಿಕ್ಸರ್ನ ನಾನು ಏನು ಹಚ್ಕೊಂಡಿದ್ದೆ ಅಲ್ವಾ, ಅದನ್ನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಫುಲ್ ನೀವು ಇದನ್ನು ತಣ್ಣೀರಿಂದ ವಾಶ್ ಮಾಡ್ಕೋಬೇಕಾಗುತ್ತೆ. Now you can see the difference friends. Skin ಕೂಡ ಕ್ಲಿಯರ್ ಆಗುತ್ತೆ ಇದರಿಂದ. ಗೊತ್ತಾಗ್ತಿದೆ ಅಲ್ವಾ ನಿಮಗೆ ಡಿಫ್ರೆನ್ಸು? ದಯವಿಟ್ಟು ಈ ವಿಡಿಯೋ ನೋಡ್ತಾ ಇರೋರು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇದೆ, ಹೋಗಿ ಕ್ಲಿಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಓಕೆನಾ. ಈ ಮಿಕ್ಸರ್ನ ನೀವು ಕೂಡ ನಿಮ್ಮ ಫೇಸ್ಗೆ ಅಪ್ಲೈ ಮಾಡಿ. ದಯವಿಟ್ಟು ಏನು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀನಿ ಅದನ್ನು ಫಾಲೋ ಮಾಡ್ಕೊಂಡ್ಬಿಟ್ಟು ಅಪ್ಲೈ ಮಾಡ್ಕೊಳ್ಳಿ. ಡ್ರೈ ಸ್ಕಿನ್ ಅವರು ಮಂತ್ಲಿ ಅಥವಾ 2 ಮಂತ್ಲಿ ಯೂಸ್ ಮಾಡಿ. Thank you.